ನಮ್ಮ ಇಂಡಿ ಶಾಸಕರು ಶ್ರೀ ಸನ್ಮಾನ್ಯ ಶ್ರೀ ಯಶವಂತಗೌಡ ಸಾಹೇಬರಿಗೆ ಐವತ್ತೆಂಟನೇದು ಹುಟ್ಟ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯಾಕೆ ಹೇಳ್ತೀನಪ್ಪ ಅಂದ್ರೆ, ಅವರು ನಮ್ಮ ಶಾಸಕರು ಯಶವಂತಗೌಡ ಸಾಹೇಬರು ನೂರಾರು ವರ್ಷ ಸುಖವಾಗಿ ಬಾಳಿ ನಮ್ಮ ಇಂಡಿ ತಾಲೂಕದು ಸಂತ್ರಸ್ತರೇನು ಹೊಳೆದಂಡಿಗೆ ಹರ್ಕೊಂಡು ಹೋಗ್ಲಕತ್ರ, ಅವ್ರು ಹರ್ಕೊಂಡು ಹೋಲಿ. ಬಿ ಸಿ ಎ ಸಾಹೇಬರು ಇನ್ನ ಏನ ಫೋನ್ ಹಚ್ಚದ, ಸಾಹೇಬ್ರ ಇಪ್ಪತ್ತು ಇಪ್ಪತ್ತೈದು ಬ್ಯಾನರ್ ಸಿಗ್ನಲ್ದಾಗ ಕಟ್ಟಿರಿ, ಮತ್ತು ಈಗ ನಿಮಗೆ ಸಿಗ್ನಲ್ದಾಗ ತ್ರಾಸ ಆಗಂಗಿಲ್ಲೇನ್ರಿ ಅಂತ ಕೇಳ್ದ. ಏ ಇಲ್ರಿ, ನನಗೇನು ಸಂಬಂಧಪಟ್ಟದ ಅಲ್ರಿ ನಾಗೇಶ, ಇದು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಸಾಹೇಬ್ರಿಗೆ ಸಂಬಂಧಪಟ್ಟದ ಅಂತ ಹೇಳಿ ಅವರು ಸಾಹೇಬ್ರು ಹೇಳಿದ್ರು. ನಾ ಮಾತಾಡ್ತೀನಿ ಚೀಫ್ ಆಫೀಸರ್ ಅಂತ ಅಂದರು. ನಾ ಈಗ ಐದಾರು ಫೋನ್ ಹಚ್ಚದ, ಅವ್ರು ಎತ್ತಲಿಲ್ಲ. ಮತ್ತು ಅವತ್ತು ರಾತ್ರಿ ನೀವು ನಮ್ಮ ಬ್ಯಾನರ್ ತ ತೆಗಸಾಳಿಗಿ ನೀವು ಸಿ ಪಿ ಐ ಸಾಹೇಬ್ರ ಡ್ಯೂಟಿ ಬಿಟ್ಟು ಅವತ್ತೊಂದು ರಾತ್ರಿ ಚೀಫ್ ಆಫೀಸರ್ ಸಾಹೇಬ್ರ ಡ್ಯೂಟಿ ಮಾಡ್ಲಕತ್ತೀರೇನ್ರಿ ಅವತ್ತ? ಎಲ್ಲರಿಗೆ ಜೈ ಭೀಮ್, ನಮಸ್ಕಾರ. ಇವತ್ತ ಫೇಸ್ಬುಕ್ ಲೈವ್ ಬಂದು ಮಾತಾಡೋದು ಕಾರಣ ಏನಪ್ಪ ಅಂದ್ರೆ, ಇವತ್ತ ನಾನು ವಿಶೇಷವಾಗಿ ಒಂದು ಮಾತನ್ನು ಹೇಳಕ್ ಬಯಸ್ತೀನಿ. ಇವತ್ತ ನಮ್ಮ ಇಂಡಿ ಶಾಸಕರು ಶ್ರೀ ಸನ್ಮಾನ್ಯ ಶ್ರೀ ಯಶವಂತಗೌಡ ಸಾಹೇಬರಿಗೆ ಐವತ್ತೆಂಟನೇದು ಹುಟ್ಟ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯಾಕೆ ಹೇಳ್ತೀನಪ್ಪ ಅಂದ್ರೆ, ಅವರು ನಮ್ಮ ಶಾಸಕರು ಯಶವಂತಗೌಡ ಸಾಹೇಬರು ನೂರಾರು ವರ್ಷ ಸುಖವಾಗಿ ಬಾಳಿ ನಮ್ಮ ಇಂಡಿ ತಾಲೂಕದು ಸಂತ್ರಸ್ತರೇನು ಹೊಳೆದಂಡಿಗೆ ಹರ್ಕೊಂಡು ಹೋಗ್ಲಕತ್ರ, ಅವ್ರು ಹರ್ಕೊಂಡು ಹೋಲಿ. ನೀವು ನೂರಾರು ವರ್ಷ ಸುಖವಾಗಿ ದೇವ್ರು ಒಳ್ಳೇದು ಮಾಡಿ ನಿಮ್ಗೆ ಬಾಳೆ ಅಂತೇಳಿ ಯಾಕೆ ಹೇಳಿದ್ ಇವತ್ತು ನಾ ಫೇಸ್ಬುಕ್ ಲೈವ್ ಬರ್ತೀನಪ್ಪ ಅಂದ್ರೆ, ಇದು ಸ್ವಲ್ಪ ಮುಂದೆ ನಮ್ಮೆಲ್ಲ ಇಂಡಿ ತಾಲೂಕು ಜನರು ಸ್ವಲ್ಪ ಕೇಳಬೇಕು. ಇವತ್ತ ಈ ಲೈವ್ ಬರೋ ಕಾರಣ ಏನಪ್ಪ ಅಂದ್ರೆ, ಈಗ ನೋಡಿದೆ ನಾವೆಲ್ಲ ನಮ್ಮ ಇಂಡಿ ತಾಲೂಕಿನೊಳಗೆ ಎಷ್ಟು ಸಂತ್ರಸ್ತರು ಹೊಳೆದಂಡಿ ಊರೆಲ್ಲ ನೀರಾಗ ನಿಂತು ಹೊಳ್ಯಾಗ ಹರ್ಕೊಂಡು ಹೋದ್ರ ನಮ್ಮ ಶಾಸಕರು ಎಲ್ಲಿದ್ರು ಗೊತ್ತಿಲ್ಲ. ನಮ್ಮ ಶಾಸಕರು ಬೆಂಗಳೂರ್ದಾಗ ಕೂತ್ರೆ ಯಾವುದೋ ಒಬ್ರು ಮೀಡಿಯಾದವ್ರು ಮಾತಾಡಿದ ಬಳಕ ಎರಡು ದಿವ್ಸ ಬಿಟ್ಟು ನಮ್ಮ ಶಾಸಕರು ಬಂದು ಮೀರಿಗೆ ಹೋಗಿ ಭಾಷಣ ಮಾಡಿದ್ರು. ಎಲ್ಲ ಊರಿಗೆ ಹೋದ್ರು, ನಮ್ಮ ಊರಿಗೂ ಬಂದಿರು ಬುಯ್ಯಾರ್ಕನು. ಆದ್ರೆ ಏ ಬರನ್ ನಿಂದ್ರನ ಹೋದ್ರಂತ, ಇದೇನು ಇದೇನದ ಎಲ್ಲ ಕಡೆ ಅದೇ ಇದು ಆಗಿದೆ ಅಂತ ಹೇಳಿ ಅವ್ರಿಗೆ. ಮತ್ತು ಒಬ್ಬರು ಅವ್ರಿಗೇನದು ಒಂದು ಏನೋ ಅನ್ಸಲ್ಲ ಅದು. ಯಾಕಂದ್ರೆ ಅವರು ಅಲ್ಲಿರಲ್ಲ ಹೊಳದಂಡಿಗೆ. ಒಬ್ಬರು ಹೊಳೆದಂಡಿಗಿರುವಂಥ ಶಾಸಕರು ಒಬ್ಬರು ಹೊಳಿ ದಂಡಿದು ಮಂದಿಗೆ ಏನು ಪ್ರಾಬ್ಲಮ್ ಅನ್ನೋದು ಮತ್ತು ಅವ್ರಿಗೆ ಗೊತ್ತಾಗ್ಲಿಕ್ಕಪ್ಪ ಅಂದ್ರೆ ಒಳದಂಡಿ ಶಾಸಕರಿಗೆ ಮತ್ತು ಮತ್ತೊಬ್ರು ಶಾಸಕರಿಗೆ ಹ್ಯಾಂಗೆ ಗೊತ್ತಾಗ್ತದ? ಇದು ಇವತ್ತು ಯಾಕೆ ಹೇಳ್ಕತ್ತೀನಪ್ಪ ಅಂದ್ರೆ ಹೊಳಿ ನೀವೆಲ್ಲ ತಿಳ್ಬೇಕು ಯಾಕೆ ಅಣ್ಣವ್ರು ಇವತ್ತು ಮಾತಾಡತ್ತಾರಪ್ಪ ಅಂದ್ರೆ ಅದಕ್ಕೊಂದು ಮಾತಾಡೋದು ಏನು ಕಾರಣದಪ್ಪ ಅಂದ್ರೆ ಐವತ್ತೆಂಟನೇ ಶಾಸಕರದ್ದು ಹುಟ್ಟಹಬ್ಬದ. ಈಗ ಹೇಳಿನಲ್ಲ, ಅವ್ರಿಗೆ ನೂರಾರು ವರ್ಷ ದೇವ್ರು ಒಳ್ಳೇದು ಮಾಡಲಿ, ಅವ್ರು ನೂರಾರು ವರ್ಷ ಸುಖವಾಗಿರಲಿ, ಅವ್ರು ಬಾಳಿ ಹೊಳದಂಡಿ ಇದೇನು ಸಂಸತ್ತು ಹರ್ಕೊಂಡು ಹೋಗಲಿ. ಇವತ್ತ ಇಷ್ಟೆಲ್ಲ ಜನರ ಮನೆ ಒಳಗೆ ನೀರು ಹೊಕ್ಕು, ದನ ಕರುಗಳು ನೀ ತ್ರಾಸಾಯ್ತು, ಮೊಳಕಾಲ್ ಮಟ್ಟ ನೀರು ನಿಂತು, ಅದು ಎಲ್ಲರೂ ಇವತ್ತು ನಾವು ನೋಡೋದದ. ಇದು ಏನು ಹುಟ್ಟಹಬ್ಬಕ್ಕೆ, ಇದು ಐವತ್ತೆಂಟನೇ ಹುಟ್ಟಹಬ್ಬಕ್ಕೆ ಇಂಡಿ ತಾಲೂಕದೊಳಗೆ ಎಷ್ಟು ಬ್ಯಾನರ್ಗಳು ಹಚ್ಚಾರ. ಇದು ಬ್ಯಾನರ್ ಕಾಲಾಗ ಇವತ್ತು ನಾ ಫೇಸ್ಬುಕ್ ಲೈವ್ ಬರೋದು. ಎಷ್ಟು ಬ್ಯಾನರ್ಗಳು ಹಚ್ಚಾರಪ್ಪ ಅಂದ್ರೆ ಅದು ಇವತ್ತು ಯಾಕೆ ಹಚ್ಚಿನಪ್ಪ ಅಂದ್ರೆ ಮೊನ್ನೆ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದೊಂದು ಬ್ಯಾನರ್ ಹಚ್ಚಿ ನನಗೇನು ಡಾಕ್ಟರೇಟ್ ಪದವಿ ಸಿಕ್ಕಿತ್ತು, ಆ ಪದ ಅದೊಂದು ಬ್ಯಾನರ್ ಅದೊಂದು ಫೋಟೋ ಹಚ್ಚಿ ಮ್ಯಾಲೆ ಬಾಬಾ ಸಾಹೇಬ್ರ ಫೋಟೋ ಹಚ್ಚಿದ್ರ ನನಗೆ ನಮ್ಮ ಇಂಡಿ ಟೌನ್ ಸಿ ಪಿ ಎಸ್ ಅವ್ರು ಬಿ ಸಿ ಎಸ್ ಸಾಹೇಬರು ಬಂದು ನಮ್ಮ ಹುಡುಗರಿಗೆ ಅಲ್ಲಿ ಏ ಇಲ್ಲಿ ಬ್ಯಾನರ್ ತೆಗೀರಿ ನಮ್ಗೆ ಅಡಚಣೆ ಆಗ್ತದೆ ಅಂಥೇಳಿ ಅಲ್ಲಿ ಅಡ್ಡಗಟ್ಟೋರು. ಎಲ್ಲಿ ಅದು ಬಿ ಎಸ್ ಚಾನಲ್ ಆಫೀಸ್ ಬಲ್ಲಿ. ನಾ ಫೋನ್ ಮಾಡಿ ಯಾಕ್ರಿ ಸಾಹೇಬ್ರ ಯಾಕೆ ಅಂತ ಕೇಳಿದ್ರ, ಇಲ್ಲ ನೀವು ಪರ್ಮಿಷನ್ ತೊಗೊಂದಿರೇನು ಅಂತ ಕೇಳಿದ್ರು. ಇಲ್ರಿ ಸಾಹೇಬ್ರ ಕಟ್ಟಬೇಡ್ರಿ, ಪರ್ಮಿಷನ್ ತೊಗೊಂಡ್ರೆ ಕಟ್ರಿ, ಅದು ಸಿಗ್ನಲ್ ಬಿಟ್ಟು ದೂರ ಇರಬೇಕು ಅಂತ ಹೇಳಿದ್ರು. ಆಯಿತು, ನಾವು ಕಾನೂನು ಗೌರವ ಕೊಟ್ಟೆವು, ಕಾನೂನು ತಲೆ ಬಾಗಿಸಿದೆವು, ನಾವು ಸಿಗ್ನಲ್ ಬಿಟ್ಟು ದೂರ ಕಟ್ಟಿದೆವು, ಪರ್ಮಿಷನ್ ತೊಗೊಂಡು ಕಟ್ಟಿದೆವು. ಇವತ್ತ ಯಾಕ್ರಿ ಸಾಹೇಬ್ರ ಬಸವ ಸರ್ಕಲ್ದಾಗ ಯಾಕೆ ಕಟ್ಟಬೇಡ್ರ ಅಂತ, ಇಲ್ಲ ನಮ್ಗೆ ಜನರಿಗೆ ತೊಂದರೆ ಆಗ್ತದ, ನಮ್ಗೆ ಸಿಗ್ನಲ್ಗೆ ಹೋಗೋದು ಬರೋದು ನಮ್ಗೆ ಸಿಗ್ನಲ್ ಕಾಣಿಸ್ಬೇಕಂತ ಹೇಳಿ ನಮ್ದೇನು ಟೌನ್ ಸಿ ಪಿ ಎಸ್ ಸಾಹೇಬ್ರು ಅದ್ರ ಬಿ ಸಿ ಎಸ್ ಸಾಹೇಬರು ಮನುವಾದಿ ಸಾಹೇಬ್ರವರು ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ತೆಗಿಸಿ ಇವತ್ತ ಇಲ್ಲಿ ನೋಡ್ರಿ, ಇವು ಇವು ಪರ್ಮಿಷನ್ ತೊಂದ್ರೆ ಬಿಟ್ರೆ ನನಗೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಈಗ ನೋಡ್ರಿ ಈಗ ಸಿಗ್ನಲ್ದಾಗ ಹಾಂ ಇನ್ನೂ ಫೋಟೋ ತೋರಿಸ್ತೀನಿ ನಿಮ್ಗೆ, ಹೌದಾ? ಇದು ನೋಡ್ರಿ ಈಗ ಎಲ್ಲೇ ಸಿಗ್ನಲ್ ನೋಡ್ರಿ, ಚಂದಾಗಿ ನೋಡ್ರಿ ಈಗ ಸಿಗ್ನಲ್ ಎಲ್ಲಿ ಮೂಲೆ ಕಾಣ್ತದ. ಇದು ಇನ್ನ ಈಗಿಂದ ಇಡುವೆ ಒಳಗೆ ಎಲ್ಲ ಇವು. ಅದು ಆಯ್ತಾ? ಇನ್ನೊಂದು ನೋಡ್ರಿ ಈಗ ಇದು ಒಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಆಯ್ತು, ಬಸ್ ಸ್ಟ್ಯಾಂಡ್ ಒಳಗೆ ಅದು ಬಸ್ ಸ್ಟ್ಯಾಂಡ್ದವ್ರಿಗೆ ಸಂಬಂಧಪಟ್ಟದು. ಸಿಗ್ನಲ್ ಮೇಲೆ ಕಟ್ಟಬೇಡ ಅಂತ ಹೇಳಿ ಏನು ನಮ್ಮ ಬ್ಯಾನರ್ ತೆಗೆದ್ರು ಬಾಬಾ ಸಾಹೇಬ್ರದು. ಬಾಬಾ ಸಾಹೇಬ್ರ ಬ್ಯಾನರ್ ಸಿಗ್ನಲ್ ತೆಗೆದು ತ ಏನು ತೆಗಿರಿ ಅಂತೇಳಿ ಪರ್ಮಿಷನ್ ತಗೋದ ಅಂದ್ರೆ ಸಂವಿಧಾನ ಬರ್ದವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರದ್ದೇ ನಾಯನಲ್ಲೇನು ನೋಡ್ರಿ, ಯಾವುದು ಪಾರ್ಟಿದ ಹಾಕಿಲ್ಲ, ಪಕ್ಷದ ಹಾಕಿತ್ಲ, ಯಾವದನ್ನೇ ಹಾಕಿತ್ಲ. ರಮಾಬಾಯಿ ಅಂಬೇಡ್ಕರ್ ಸ್ಕೂಲ್ ಏನು ಸನ್ಮಾನ ಇಟ್ಕೊಂಡ್ರು ಅದೇ ಸ್ಕೂಲ್ದು ಹಾಕೋದನ್ನ ಬಾಬಾ ಸಾಹೇಬ್ ದೊಡ್ಡ ಬ್ಯಾನರ್ ಹಾಕಿ ನಾನು ತೆಳಗೊಂದು ನನಗೆ ಏನು ಸನ್ಮಾನ ಮಾಡೋದು ಬಾಂಬೆದ ಅದೊಂದು ಫೋಟೋ ತೆಗ್ಸ್ರ ಪರ್ಮಿಷನ್ ತಗೋತ ತೆಗೆದ್ರಾಯ್ತು. ನಾವು ತಲೆಬಾಗ್ದೇವು, ಕಾನೂನಕ್ಕೆ ನಮ್ಮನ್ನು ತಲೆಬಾಗ್ತೇವೆ ನಾವು.
ಬಿ ಸಿ ಎ ಸಾಹೇಬರು ಇನ್ನ ಏನ ಫೋನ್ ಹಚ್ಚದ, ಸಾಹೇಬ್ರ ಇಪ್ಪತ್ತು ಇಪ್ಪತ್ತೈದು ಬ್ಯಾನರ್ ಸಿಗ್ನಲ್ದಾಗ ಕಟ್ಟಿರಿ, ಮತ್ತೀಗ ನಿಮ್ಗೆ ಸಿಗ್ನಲ್ದಾಗ ತ್ರಾಸ ಆಗಂಗಿಲ್ಲೇನ್ರಿ ಅಂತ ಕೇಳ್ದ. ಏ ಇಲ್ರಿ, ನನಗೇನು ಸಂಬಂಧಪಟ್ಟದ ಅಲ್ರಿ ನಾಗೇಶ, ಇದು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಸಾಹೇಬ್ರು ಸಂಬಂಧಪಟ್ಟದ ಅಂತ ಹೇಳಿ ಅವರು ಸಾಹೇಬ್ರು ಹೇಳಿದ್ರು. ನಾ ಮಾತಾಡ್ತೀನಿ ಚೀಫ್ ಆಫೀಸರ್ ಅಂತ ಅಂದರು. ನಾ ಈಗ ಐದಾರು ಫೋನ್ ಹಚ್ಚದ, ಅವ್ರು ಎತ್ತಲಿಲ್ಲ. ಮತ್ತು ಅವತ್ತು ರಾತ್ರಿ ನೀವು ನಮ್ಮ ಬ್ಯಾನರ್ ತ ತೆಗಸಾಳಿಗಿ ನೀವು ಸಿ ಪಿ ಐ ಸಾಹೇಬ್ರ ಡ್ಯೂಟಿ ಬಿಟ್ಟು ಅವತ್ತೊಂದು ರಾತ್ರಿ ಚೀಫ್ ಆಫೀಸರ್ ಸಾಹೇಬ್ರ ಡ್ಯೂಟಿ ಮಾಡ್ಲಕತ್ತೀರಿ ಏನ್ರಿ ಅವತ್ತ? ಇದು ಒಂದು ಪ್ರಶ್ನೆ ನನಗೆ ಬಿ ಸಿ ಸಾಹೇಬ್ರಿಗೆ. ಮನುವಾದಿ ಮನುವಾದಿ ಅವರು ಮನುವಾದಿ ಸಾಹೇಬ್ರವರು, ಬಿ ಸಿ ಸಾಹೇಬ್ರಲ್ಲ ಮನುವಾದಿ. ಯಾಕೆ ಮನುವಾದಿ ಸಾಹೇಬ್ರ ಅಂದ್ರೆ ನನಗೆ ಬಾಬಾ ಸಾಹೇಬ್ರ ಫೋಟೋ ಅಲ್ಲಿದು ತೆಗಿಲಿಕ್ಕೆ ಹಚ್ಚಾರ ಅವರು. ಹಡ್ಡದ ಕುಣಿಗಳೆಲ್ಲ ಮುಚ್ಚಿಟ್ಟು ಅವತ್ತು ರಾತ್ರಿ ಬ್ಯಾನರ್ ಕಟ್ ಕೊಟ್ಟಿಲ್ಲ ನನಗೆ ಅವರು. ಮರುದಿನ ಪರ್ಮಿಷನ್ ತಂದ ಬಳಕ ಬ್ಯಾನರ್ ಕಟ್ ಕೊಟ್ರ. ಈಗ ಇಷ್ಟೆಲ್ಲ ಹೊಳಿ ಬಂದದ, ಮನೆಯೊಳಗ ನೀರು ಹೊಕ್ಕವ. ಮೂರನೇ ಸಲ ಶಾಸಕರು, ಹದಿನೈದನೇ ಬಹುತೇಕ ಹನ್ನೆರಡು ವರ್ಷ ಚಾಲು ಶಾಸಕರಿಗೆ. ಇವರು ನಮ್ಮಲ್ಲಿ ಅನುದಾನ ತರ್ತೀನಿ ಹೆಚ್ಚಿನ ಅಂತ ಹೇಳ್ಕೆ ಭಾಷಣ ಮಾಡುವತ್ತಾರ. ಯಾಕ ಐದು ವರ್ಷನೊಳಗ ನಿಮ್ಮದು ಹದಿನೈದು ವರ್ಷನೊಳಗೆ ಹನ್ನೆರಡು ವರ್ಷನೊಳಗೆ ಒಂದು ಐದು ವರ್ಷದಿಂದ ನಿಮ್ಮದು ಅಲ್ಲಿ ಹೋಗಿ ಒಬ್ಬ ಸಂತ್ರಸ್ತರಿಗೆ ರಾಸನ ಕೊಡ್ಬೇಕ್ರಿ. ನಿಮ್ಮ ಬಲ್ಲಿದು ನಿಮ್ಮ ಕೈಲಿ ಆದಷ್ಟು ರಾಸನ ಕೊಡ್ಬೇಕ್ರಿ. ಹಾಂ, ನಾ ಅನುದಾನ ತರ್ತೀನಿ ಅಂತ ಹೇಳಿದ್ರಿ. ಮತ್ತು ಇನ್ನೊಂದು, ಇಷ್ಟು ಬ್ಯಾನರ್ ಹಾಕೋಕ್ಕಿಂತ ಮೊದಲ ಕಾರ್ಯಕರ್ತರಿಗೆ ಆಹ್ವಾನ ಮಾಡ್ಬೇಕಾಗಿತ್ತು ನೀವು. ನೋಡ್ರಪ್ಪ, ಈ ಸಲ ಕಾರ್ಯಕರ್ತರು ಎಲ್ಲ ಸಂತ್ರಸ್ತರು ಮನೆಯೊಳಗೆಲ್ಲ ನೀರು ಹೊಕ್ಕು ಎಲ್ಲ ಹೈರಾಣದಾಗ ಅದಾರ, ಪಾಪ ಅವ್ರಿಗೆಲ್ಲ ಹೈರಾಣ ಅದಾರ, ನಿಮ್ಮ ಕೈಲಿ ಎಷ್ಟು ಸಹಾಯ ಆಗ್ತದ ಕಾರ್ಯಕರ್ತರು ನೀವು ಹೋಗಿ ಅಲ್ಲಿ ಹೊಳಿದಂಡಿ ಸಂತ್ರಸ್ತರಿಗೆ ಸ್ವಲ್ಪ ಸಹಾಯ ಮಾಡ್ರಿ ಅಂತೇಳಿ ಹೇಳಬೇಕಾಗಿತ್ತು. ನಮ್ಗೆ ಗೊತ್ತ ನೀವು ಬಡ್ಡೆ ಮಾಡ್ಕೊಲ್ಲ, ನೀವು ತಿರುಪತಿಗೆ ಹೋದ್ರೆ ಹರು ವರ್ಷ ನಮ್ಗೆ ಗೊತ್ತದ. ನೀವು ಕಾರ್ಯಕ್ರಮ ಆಹ್ವಾನ ಮಾಡ್ಬೇಕು. ಯಾಕೆ ಹೇಳ್ತೀನಪ್ಪ ಅಂದ್ರೆ, ಮೊನ್ನೆ ಇಪ್ಪತ್ತೈದನೇ ತಾರೀಕಿಗೆ ನಾವು ಗುಲ್ಬರ್ಗಕ್ಕೆ ಹೋಗಿದ್ದೆವು. ನನಗೆ ಗುಲ್ಬರ್ಗದಾಗ ಎಲ್ಲ ಸಂಘಟನೆ ಕರೆದು ಸನ್ಮಾನ ಇಟ್ಟುವಾಗ ಅವತ್ತ ನಿತಿನ್ ಗುತ್ತೇದಾರ್ ಸಾಹೇಬ್ರದ್ದು ಬಡ್ಡೆ ಐತಿ ಇಪ್ಪತ್ತೊಂಬತ್ತಕ್ಕೆ, ಅವ್ರು ಹೊರಗೆ ಹೋಗೋರು ಅಂತೇಳಿ ಅವ್ರ ಬಡ್ಡೆ ಮತ್ತು ನನ್ನ ಸನ್ಮಾನ ಎರಡು ಅವ್ರು ಎಲ್ಲಿ ಇಟ್ಕೊಂಡ್ರಪ್ಪ ಅಂದ್ರೆ, ಪಾಪ ನಾವು ಅನಾಥಾಶ್ರಮದಾಗ ಇಟ್ಕೊಂಡ್ರು ನಿತಿನ್ ಗುತ್ತೇದಾರ್ ಸಾಹೇಬರು. ಅಲ್ಲಿ ಏನು ಹೇಳಿದ್ರು ಅವ್ರು ಭಾಷಣ ಮಾಡಿದ್ರು, ನೋಡ್ರಪ್ಪ ನಿಮ್ಮ ಕೈ ಮುಗಿತೀನಿ ಕಾರ್ಯಕರ್ತರಿಗೆ, ನೀವು ಯಾರೂ ನಾನು ಹುಟ್ಟಹಬ್ಬ ಮಾಡಬಾರ್ದು, ನಂದು ಯಾರೂ ಬ್ಯಾನರ್ ಹಚ್ಚಬಾರ್ದು. ನಿತಿನ್ ಗುತ್ತೇದಾರ್ ಸಾಹೇಬ್ರು ಅಫ್ಜಲ್ಪುರ ಈ ಭಾವಿ ಶಾಸಕರು ಮುಂದಿನ ಶಾಸಕ, ಯಾಕಂದ್ರೆ ನಾ ಅವ್ರದ್ದು ಇದು ಮಾಡಿ ಹೇಳಕತ್ತಿಲ್ಲ, ಅವ್ರು ಮಾ ಅವ್ರು ಮಾಡೋ ಮಾತಾಡೋದು ನಾ ಹೇಳಕತ್ತೀನಿ. ನಂದು ಯಾರೂ ಹುಟ್ಟಹಬ್ಬ ಮಾಡಬೇಡ್ರಿ, ನಂದು ಯಾರೂ ಬ್ಯಾನರ್ ಬಾಜಿ ಮಾಡಬೇಡ್ರಿ, ನಿಮ್ಗೆ ಏನೇ ಮಾಡೋದಿತ್ತಪ್ಪ ಅಂದ್ರೆ ಏನು ಹೊಳಿದಂಡಿಗೆ ನಮ್ಮ ಅಫ್ಜಲ್ಪುರದ ಏನು ಹೊಳಿದಂಡಿ ಅದ ಅಲ್ಲಿ ಆ ಸಂತ್ರಸ್ತರಿಗೆ ಹೋಗಿ ನಿಮ್ಮ ಕೈಲಿ ಎಷ್ಟು ಆತಟ್ಟು ಸಹಾಯ ಮಾಡ್ರಿ ಅಂತ ಹೇಳಿದ್ರು.
ನಮ್ಮ ಶಾಸಕರು ಅದು ಹೇಳಿಲ್ಲ. ನಮ್ಮ ಶಾಸಕರು ಬರೇ ಪೊಲೀಸರಿಗೆ ಏನು ಹೇಳ್ತಾರಪ್ಪ ಅಂದ್ರೆ, ಅಲ್ಲಿದ್ದು ಬ್ಯಾನರ್ ಬ್ಯಾನರ್ ಕಿತ್ತಿಸ್ರಿ, ಇವನ್ ಬ್ಯಾನರ್ ಕಿತ್ತಿಸ್ರಿ, ಇದು ನಮ್ಮ ಶಾಸಕರು. ಇವತ್ತ ಇದಕ್ಕಿಂತ ಮುಂಚೆನೂ ಬಾಬಾ ಸಾಹೇಬರು ಜಯಂತಿ ಬಂದಿತ್ತು ಈ ಹೋದ ಎಲೆಕ್ಷನ್ದಾಗ. ನಾ ಏನು ಮಾಡ್ದೆ, ಯಾರ್ದನೂ ಇಲ್ಲ ಫೋಟೋ, ಬರೇ ನಂದೊಂದು ಫೋಟೋ ಹಾಕಿ ಬಾಬಾ ಸಾಹೇಬ್ರು ದೊಡ್ಡದೊಂದಲ್ಲಿ ಬ್ಯಾನರ್ ಹಾಕಿದ್ರ ತೆಗ್ಸಿದ್ರ ನಂದು ಬ್ಯಾನರ್. ಏನಂದ್ರು ಮುನ್ಸಿಪಾಲಿಟಿ ಚೀಫ್ ಆಫೀಸರು, ಇಲ್ರಿ ಸರ ಈಗ ಇಲೆಕ್ಷನ್ ಅದಾವ ಮತ್ತು ನೀತಿ ಸಹಿತ ಜಾರಿಗೆ ಅದ, ತೆಗೀರಿ ಅಂದರು. ತೆಗೆದೇವು ನಾವು ಆಳಾಗನು ನಾವು ಗೌರವ ಕೊಟ್ಟು ಕಿಸಿಂದ್ರೆ ತೆಗೆದೆವು. ಮುಂದೆ ವೋಟಿಂಗ್ ಇನ್ನೂ ಒಂದು ನಾಲ್ಕೈದು ದಿವಸ ಇರ್ಲಕ್ಕಾಗಿ ಜಮೀರ್ ಅಹ್ಮದ್ ಸಾಹೇಬ್ರು ಬರ್ತಾರೆ ಇಂಡಿಗೆ. ಎರಡು ಮೂರು ದಿನ ವೋಟಿಂಗ್ ಅವ, ಬಹುತೇಕ ಒಂದು ನಾಲ್ಕು ದಿನ ಇದ್ದಿರ್ಬೇಕು. ಜಮೀರ್ ಅಹ್ಮದ್ ಸಾಹೇಬ್ರು ಬರ್ತಾರ, ಅಮರ್ ಫಂಕ್ಷನ್ ಹಾಲ್ದಾಗ ಕಾರ್ಯಕ್ರಮ ಇರ್ತದ. ಟಿಪ್ಪು ಸುಲ್ತಾನ್ ಸರ್ಕಲ್ ಹಿಡ್ಕೊಂಡು ಸೇವಾಲಾಲ್ ಸರ್ಕಲ್ ಹಿಡ್ಕೊಂಡು ಅಮಿತ್ ಇದ್ರ ತನ ಯಾವ್ದದು ನಮ್ಮ ಅಮರ್ ಹೋಟೆಲ್ ತನ ಬ್ಯಾನರ್ ಹಚ್ತಾರ. ಎರಡೇ ದಿನ ವೋಟಿಂಗ್ ಅವ. ಅಂದ್ರೆ ಆಳಾಗ ನೀತಿ ಸಹಿತಿ ಜಾರಿಗೆ ಇರ್ಲಿಲ್ಲನು. ನಾ ಆಳಾಗ ಚಿಪ್ ಆಫೀಸರ್ಗೆ ಫೋನ್, ಹಾಂ ಚಿಪ್ ಆಫೀಸರ್ಗಳು ಫೋನ್ ಹಚ್ಚದ, ಇಲೆಕ್ಷನ್ ಆಫೀಸರ್ಗೆ, ಮೊನ್ನೆ ನಾನು ತೆಗ್ಸಿರಿ ಇದೇ ಹಂಗೆ ಹಚ್ಚಿರ ಅಂದ ಬಳಕ ಬಂದವ್ರು ಬಡ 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 ತೆಗೆದ್ರು. ಅವಾಗ ಅಂದ್ರೆ ನಾವು ಹೇಳೋದ್ ಬಳಕ ತೆಗಿಯೋದು, ನಾವು ಇರ್ಲಿ ಅಂದ್ರೆ ಇಡೋದು. ಈ ಇಂಡಿ ಒಳಗೆ ಯಶವಂತರಾವ್ ಸಾಹೇಬ್ರಿಗೊಂದು ಕಾನೂನ ಮತ್ತು ನಮಗೊಂದು ಹಿಂದುಳಿದವರಿಗೆ ಮತ್ತು ನಮ್ಮಂಥ ಲೀಡರ್ಗಳಿಗೆ ಒಂದು ಕಾನೂನ, ಹಿಂದುಳಿದವ್ರಿಗೆ ಒಂದು ಕಾನೂನ, ಕಾರ್ಯಕರ್ತರಿಗೆ ಒಂದು ಕಾನೂನ. ಅದಕ್ಕೆ ದಯವಿಟ್ಟು ನಾ ಯಾಕೆ ಹೇಳ್ತೀನಪ್ಪ ಅಂದ್ರೆ, ಆ ಮನುವಾದಿ ಬಿ ಸಿ ಎಸ್ ಸಾಹೇಬ್ರಿಗೆ ಮೊನ್ನೆ ನಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬ್ಯಾನರ್ ಹ್ಯಾಂಗೆ ತೆಗೆದ್ರು, ಮುಂದೆ ನಿಂತು ತೆಗೆದ್ರೆ ನನ್ನ ಬಲಿ ಹಿಡಿಯೋದ. ಅವ್ರು ಹ್ಯಾಂಗೆ ತೆಗ್ಸಿದ್ರು, ಏ ಹಿಂದಕ್ಕೆ ಸರ್ ಹೊಡೆದ್ರು, ಮುಂದೆ ನಿಂತು ಕೂತು ಅರ್ಧ ತಾಸು ನಿಂತಾರ ಅಲ್ಲಿ, ಅದು ನನ್ನ ಬಳಿ ಹಿಡಿಯೋದ. ಈಗಿನ್ನೂ ಹಿಡಿಯೋ, ಎಷ್ಟು ಸಿಗ್ನಲ್ ಕಟ್ರೆ ಅವು ಭೀ ಹಿಡಿಯವ. ಈ ಬಿ ಸಿ ಎಸ್ ಸಾಹೇಬರು ಏನು ಸಂವಿಧಾನ ಚೌಕಟ್ಟದಲ್ಲಿ ಕೆಲಸ ಮಾಡ್ತಾರೋ, ನಾವು ಹೇಳ ಸಾಹೇಬ್ರ ನಾನು ಲೈವ್ ಬರ್ತೀನಿ ರೀ, ಲೈವ್ ಬಂದು ಏ ನಾ ಲೈವ್ ಬಾ ಏನು ಮಾಡಪ್ಪ, ನಾನು ನಿನಗೆ ಅಂಜಬೇಕು ಏನಂತ ಕೇಳಿದ್ರು. ಅಂಜು ಪರ್ಸನ್ ಏನಾದ್ರಿ ಸಾಹೇಬ್ರ, ಕರೆಕ್ಟ್ ಡ್ಯೂಟಿ ಮಾಡಿದ್ರೆ ಅಂಜು ಪರ್ಸನ್ ಯಾಕೆ ಬರ್ತದಲ್ಲಿ? ಹಾಂ, ಅಂಜು ಪರ್ಸನೇ ಬರಂಗಿಲ್ಲ. ನಮ್ಮ ಡ್ಯೂಟಿ ಕರೆಕ್ಟ್ ಇತ್ತಪ್ಪ ಅಂದ್ರೆ ನಾವು ಯಾಕೆ ಅಂಜಬೇಕು? ಅದಕ್ಕೆ ಈ ಇಂಡಿ ಒಳಗೆ ಏನು ಶಾಸಕರು ಹುಟ್ಟಹಬ್ಬ ಸಲುವಾಗಿ ಬ್ಯಾನರ್ ಕಟ್ಟರೆ ಇನ್ನೊಂದು ಹೇಳ್ತಾವ್ರಿ, ಶಾಸಕರೇ ನಿಮ್ಮ ದೇವರು ಒಳ್ಳೇದು ಮಾಡಲಿ, ಈ ಐವತ್ತೆಂಟನೇ ಹುಟ್ಟಹಬ್ಬದ ಒಳ್ಳೇದಾಗಲಿ, ನೂರು ವರ್ಷ ಕಾಲ ಸುಖವಾಗಿ ಬ್ಯಾ ಬಾಳ್ರಿ, ನಮ್ಮ ಇಂಡಿ ತಾಲೂಕು ಸಂಸದ ಹೊಳೆದಂಡ ಹರ್ಕೊಂಡು ಹೋಲ್ರಿ. ನೀವು ಒಬ್ಬರು ಶಾಸಕರು, ಹೊಳೆದಂಡಿ ಶಾಸಕರಾಗಿ ನೀವೇ ಅರ್ಥ ಮಾಡ್ಕೊಳಂಗಿಲ್ಲಪ್ಪ ಅಂದ್ರೆ ಮತ್ತು ಮತ್ತೊಬ್ರು ಶಾಸಕರು ಹ್ಯಾಂಗೆ ಅರ್ಥ ಮಾಡ್ಕೋಬೇಕು ಹೊಳೆದಂಡಿ ಜನರದು?
ಇವತ್ತ ಇದು ಲೈವ್ ಬಂದು ಹೇಳೋ ಕಾರಣ ಯಾಕಪ್ಪ ಅಂದ್ರೆ, ಬಾಬಾ ಸಾಹೇಬ್ರ ಬ್ಯಾನರ್ ಕಟ್ರಿ ನಾವು ಏನಾರ ಕಾರ್ಯಕ್ರಮ ಇದ್ದು ಅಂದ್ರೆ ಪರ್ಮಿಷನ್ ಬೇಕು. ಯಾಕಪ್ಪ ನಾವು ನಮ್ಮ ನೋಡ್ರಿ, ನಮ್ಮ ಅಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಬರ್ದಾರ, ಅದು ನಮ್ಗೆ ಅಷ್ಟೇ ಬರ್ದಿಲ್ಲ, ಎಲ್ಲರಿಗೆ ಅದು ಸೀಮಿತವಾದ ಕಾನೂನು. ಇವತ್ತು ಶಾಸಕರನ್ನೇ ಅಷ್ಟೇ ಅದ, ಒಂದು ಸಣ್ಣ ಮನುಷ್ಯರೂ ಅಷ್ಟೇ ಅದ. ಇವತ್ತು ಒಂದು ರಾಷ್ಟ್ರಪತಿ ಹಿಡ್ಕೊಂಡು ಒಂದು ಕಸ ಹೊಡೆಯೋ ಮುನ್ಸಿಪಾಲ್ಟಿ ಕಸ ಹೊಡೆಯೋರು ಸುಧಾ ಅವ್ರು ಅಷ್ಟೇ ಅಧಿಕಾರ ಅದು ಬಾಬಾ ಸಾಹೇಬ್ರು ಕೊಟ್ಟಾರ. ಈಗ ಶಾಸಕರಿಗೆ ಒಂದು ಅಧಿಕಾರ. ಈಗ ನಾ ಈಗ ನೋಡ್ರಿ, ಈಗ ನನ್ನ ಮುನ್ಸಿಪಾಲ್ಟಿ ಒಳಗೆ ನನ್ನ ಬಳಿ ಎಲ್ಲ ಅದಾವ, ಸ್ಲಿಪ್ ಅದಾವ, ಒಟ್ಟು ಅದಾವ, ನಾ ತೆಗ್ದೀನಿ. ಈಗ ಇಟ್ಟು ಬ್ಯಾನರ್ ತೆಗ್ದಾರ. ಇದ್ರದ್ದು ನಾಳೆಗೆ ಎಲ್ಲ ಪರ್ಮಿಷನ್ ಇರಬೇಕು. ಪರ್ಮಿಷನ್ ಇದ್ರೂ ಸಿಗ್ನಲ್ದಾಗ ನನಗೆ ಮನುವಾದಿ ಬಿ ಸಿ ಎಸ್ ಸಾಹೇಬರು ಅಲ್ಲಿ ಕಟ್ಟು ಕೊಟ್ಟಿಲ್ಲ, ಇವು ಹ್ಯಾಂಗೆ ಕಟ್ಟು ಕೊಟ್ರ ಅಂತೇಳಿ ನಾನು ಎಸ್ ಪಿ ಸಾಹೇಬ್ರಿಗೆ ಒಂದು ಲೆಟ್ರ್ ಬರಿತೀನಿ. ನಾ ಎಸ್ ಪಿ ಸಾಹೇಬ್ರಿಗೆ ಮಾತಾಡ್ತೀನಿ. ಇಲ್ಲಿ ಹಿಂಗಿನ ಹಿಂಗೆ ಈ ಬಿ ಸಿ ಎಸ್ ಸಾಹೇಬ್ರು ಏನು ಅದಾರಲ್ಲ, ಇವರು ಮನುವಾದಿ ಬಿ ಸಿ ಎಸ್ ಸಾಹೇಬ್ರು ಅದಾರ. ಅವತ್ತು ರಾತ್ರಿ ಮುಂದಿತ್ತು ನಮ್ಮ ಬ್ಯಾನರ್ ಬಾಬಾ ಸಾಹೇಬ್ರ ಬ್ಯಾನರ್ ತೆಗ್ಸೋರು, ತೆಗ್ದೇವು ನಾವು. ತೆಗೆದು ಪರ್ಮಿಷನ್ ತಂದು ಹಾಕ್ರಿ, ಅವ್ರಿಗೆ ಪರ್ಮಿಷನ್ ಹಾಕಿದೆ ನಾವು ವಾಟ್ಸಪ್ಗೆ. ಆದ್ರೂ ಇಲ್ಲ, ಸಿಗ್ನಲ್ ಕಟ್ಕೊಡಂಗಿಲ್ಲ, ನನಗೆ ಸಿಗ್ನಲ್ದಾಗ ನಾವು ತೊಂದರೆ ಆಗ್ತದ, ಟ್ರಾಫಿಕ್ ತೊಂದರೆ ಆಗಬಾರ್ದು ಅಂದರು. ಇವತ್ತ ಇವತ್ತು ಇನ್ನೊಮ್ಮೆ ತೋರಿಸ್ತೀನಿ ರೀ. ಇವತ್ತ ಇದು ಇದು ಸಿಗ್ನಲ್ದಾಗ ತೊಂದರೆ ಆಗಲ್ಲೇನ್ರಿ ಇದು? ಹಾಂ, ಇದು ನೋಡ್ರಿ, ಈಗ ಎಲ್ಲ ಧ್ಯಾನ ಕೊಟ್ಟು ನೋಡ್ರಿ. ಇಂಡಿಯಾವ್ರಂತೂ ದಿನ ನೋಡ್ತಿರಲ್ಲ ನೋಡ್ರಿ ಈಗ. ಹಾಂ, ಇದು ನೋಡಿ ಎಲ್ಲೇ ಸಿಗ್ನಲ್ಲ ನೋಡ್ರಿ ಈಗ, ಚಂದ ನೋಡ್ರಿ ಈಗ. ಈಗ ಇನ್ನೂ ನೋಡ್ರಿ, ಹೌದಾ? ಇನ್ನೂ ಒಂದು ತೋರಿಸ್ತಾ. ಹಾಂ, ಇದು ನೋಡ್ರಿ, ಇದು ನೋಡ್ರಿ, ಈಗ ನೋಡ್ರಿ ಎಷ್ಟು ಬ್ಯಾನರ್ ಅವ, ಎಲ್ಲವ? ಬಸವೇಶ್ವರ ಸರ್ಕಲ್ ಸಿಗ್ನಲ್ದಾಗ. ಮತ್ತು ಈಗ ಸಾಹೇಬ್ರಿಗೆ ತ್ರಾಸ ಆಗಲ್ಲ, ನಾ ಈಗ ಫೋನ್ ಹಚ್ಚಿ ಕೇಳ್ದ, ನಾನು ಫೋನ್ ಎತ್ತಲಾಗ್ಯಾರ. ಬಿ ಸಿ ಎಸ್ ಸಾಹೇಬ್ರೆ, ಮನುವಾದಿ ಬಿ ಸಿ ಎಸ್ ಸಾಹೇಬ್ರೆ, ನೀವು ದಲಿತರಿಗೊಂದು ಕಾನೂನ ಮತ್ತು ಶಾಸಕರಿಗೊಂದು ಕಾನೂನ, ಹಿಂದುಳಿದವ್ರಿಗೊಂದು ಕಾನೂನ. ನೀವು ನಮ್ಮ ಇಂಡಿ ತಾಲೂಕದವ್ರು ಹಿಂದುಳಿದವ್ರು ಅಂತ ಹೇಳ್ತೀರಿ, ಆದ್ರೆ ನೀವು ಮನುವಾದಿ ಬಿ ಸಿ ಎಸ್ ಸಾಹೇಬ್ರ ಅಂತ ಹೇಳಿ ನಾ ಈ ಫೇಸ್ಬುಕ್ ಲೈವ್ ಮುಖಾಂತರ ಹೇಳಕ್ ಬಯಸ್ತೀನಿ ಸಾಹೇಬ್ರ. ನಿಮ್ಗೆ ನಮ್ಗೆ ಗೊತ್ತದ ಏನೇನು ಎಲ್ಲಿ ಎಲ್ಲಿ ಏನೇನು ಅದ ಏನೇನು ಎಲ್ಲ ಗೊತ್ತದ. ಆದ್ರೆ ಈ ಸಿಗ್ನಲ್ಗೆ ನೀವು ನಮ್ಮ ಬ್ಯಾನರ್ ಹ್ಯಾಂಗೆ ಹಚ್ಕೊಟ್ರಿ, ಬಾಬಾ ಸಾಹೇಬ್ರದೇ ಬ್ಯಾನರ್ ನೀವು ಹ್ಯಾಂಗೆ ತೆಗ್ಸ್ರಿ? ಇದ್ರ ಇದ್ರ ಸಲುವಾಗಿ ನಾನು ಸ್ಟ್ರೈಕ್ ಇಟ್ಕೋತೀನಿ. ಬಿ ಸಿ ಎಸ್ ಸಾಹೇಬ್ರಿಗೆ ಮುತ್ತಿಗೆ ಹಾಕ್ತೀನಿ. ಬಿ ಸಿ ಎಸ್ ಸಾಹೇಬ್ರು ಟೌನ್ ಪೊಲೀಸ್ ಸ್ಟೇಷನ್ಗೆ ಅವ್ರು ಬಿ ಸಿ ಎಸ್ ಸಾಹೇಬ್ರಿಗೆ ನಾವು ಮುತ್ತಿಗೆ ಹಾಕಿ ಅಲ್ಲಿ ಅಲ್ಲಿ ನನಗೆ ಅದು ಪ್ರಶ್ನೆದು ಉತ್ತರ ಅವ್ರು ಕೊಡಲೇಬೇಕು. ನನಗೆ ಪರ್ಮಿಷನ್ ತೆಗೆದು ಕೊಟ್ಟರು ಅಲ್ಲಿ ಬಸವ ಸರ್ಕಲ್ ಕಟ್ಕೊಡ್ಲಿಲ್ಲ. ಮ ಈಗೆಲ್ಲ ಬಸವ ಸರ್ಕಲ್ ಸಿಗ್ನಲ್ ಕಾಣಲಾಗ್ಯಾವ, ಹತ್ತಿಪ್ಪತ್ತು ಬ್ಯಾನರ ನೀವು ಶಾಸಕರದು ಹ್ಯಾಂಗೆ ಕಟ್ಕೊಟ್ರಿ? ಅದು ನನಗೆ ಬಿ ಸಿ ಎಸ್ ಸಾಹೇಬ್ರಿಗೆ, ಮನುವಾದಿ ಬಿ ಸಿ ಎಸ್ ಸಾಹೇಬ್ರಿಗೆ ನನಗೆ ಪ್ರಶ್ನೆ ಅದದು.
ನಾನು ಸ್ಟ್ರೈಕ್ ಮಾಡ್ತೀನಿ, ಇಂದಿಲ್ಲ ನಾಳೆ ಬರ್ತೀನಿ, ಸ್ಟ್ರೈಕ್ ಮಾಡೇ ಮಾಡ್ತೀನಿ. ಬಿ ಸಿ ಸಾಹೇಬ್ರ ವಿರುದ್ಧ ನಾ ಸ್ಟ್ರೈಕ್ ಕುತ್ತೇ ಕುಂದಿರ್ತೀನಿ. ನನಗೆ ಬಾಬಾ ಸಾಹೇಬ್ರ ಬ್ಯಾನರ್ ಹ್ಯಾಂಗೆ ತೆಗೆಸಿದ್ರು, ಇವತ್ತು ಶಾಸಕರ ಬ್ಯಾನರ್ ಎಲ್ಲ ಹ್ಯಾಂಗೆ ಕಟ್ಟಿಸ್ರು ಅನ್ನೋದು ಇದು ನನಗೆ ಪ್ರಶ್ನೆದು ಉತ್ತರ ಬೇಕು. ಯಾಕಪ್ಪ ಅಂದ್ರೆ ಸಂತ್ರಸ್ತ ಹರ್ಕೊಂಡು ಹೋಗ್ತಾರ ಹೊಳ್ಯಾಗ. ನೀವು ಕಾರ್ಯಕರ್ತರಿಗೆ ಆಹ್ವಾನ ಮಾಡಬೇಕಾಗಿತ್ತು, ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಇವತ್ತ ಈ ವರ್ಷ ಹೊಳಿ ದಂಡಿ ಜನರೆಲ್ಲ ಭಾಳ ತ್ರಾಸನಾಗ ಅದಾರ, ಬೆಳೆ ಹೋಗ್ಯಾವ, ಬೆಳೆ ನೀರ ನೀರು ಸುಟ್ಕೊಂಡು ಹೋಗ್ಯಾವ, ಮಳಿ ಹೆಚ್ಚಾಗ್ಯಾವ, ಯಾರು ನನ್ನ ಹುಟ್ಟಹಬ್ಬ ಮಾಡಬೇಡ್ರಪ್ಪ. ನಿಮ್ಗೆ ಏನು ಮಾಡೋದೇ ಇತ್ತು ಅಂದ್ರೆ ನನ್ನ ಹುಟ್ಟಹಬ್ಬದ ನಿಮಿತ್ತವಾಗಿ ಸಂಸ್ಕೃತ್ ಅಲ್ಲೇನು ಹೊಳೆದಂಡಿಗೆ ಏನು ಸಂಸ್ಕೃತರ ಅದಾರ, ಅವ್ರಿಗೆ ನೀವೇನ್ರಿ ಸಹಾಯ ಮಾಡ್ರಿ ಅಂತ ಹೇಳ್ಬೇಕು. ನಂದೊಂದು ಹೆಸರಂತರ ಚಾಲೆಂಜ್ ಅದ. ಇಂಡಿ ತಾಲೂಕದಾಗ ಹೊಳೆದಂಡಿ ಮತಕ್ಷೇತ್ರದಾಗ ಎಷ್ಟು ಮನಿ ಬಿದ್ದಾವ, ಆ ಮನೆಗೆ ನಿಮ್ಮ ಸರ್ಕಾರ ಏನು ಹೇಳ್ತೀರಪ್ಪ ಅಂದ್ರೆ ನೀವು ನಾವು ಆರೂವರೆ ಸಾವಿರ ರೂಪಾಯಿ ಕೊಡ್ತಾರ, ಆರೂವರೆ ಸಾವಿರ ಬರ್ತದೆ ಅಂತ ಹೇಳ್ತಾರತ್ತೆ ಬಿದ್ದ ಮನೆಗೆ. ನಿಮ್ಮ ಕೈಲಿ ಕೊಡೋದು ಆಗ್ಲಿಕ್ಕಪ್ಪ ಅಂದ್ರೆ ನನಗೆ ಹೇಳ್ರಿ, ನಾ ಕೊಡ್ತಾ ಒಂದು ಮನೆಗೆ ಆರೂವರೆ ಸಾವಿರ ರೂಪಾಯಿ. ನಾ ಏನು ಗ್ರಾಮ ಪಂಚಾಯತಿ ಮೆಂಬರ್ನೂ ಅಲ್ಲ, ನೀವು ಮೂರನೇ P D P D M L A ಅವ್ರು. ಯಾಕಂದ್ರೆ ನಿಂಬಲ್ಲಿ ರೊಕ್ಕನೇ ಇಲ್ಲ, ನಿಂಬಲ್ಲಿ ದುಡ್ಡನೇ ಇಲ್ಲ. ನೀವು ಯಾಕೆ ಮಾಡ್ತೀರಿ ಪಾಪ? ನೀವು ಅಲ್ಲಿ ಮ್ಯಾಲ ರಾಜ್ಯದಂದು ಕೇಂದ್ರದ ಬರುತ್ತಾನ, ನೀವು ಹಾದಿ ಕಾಯ್ಬೇಕಲ್ಲ. ಎಷ್ಟು ಮನೆ ಬಿದ್ದವ, ನಾ ಕೊಡ್ತಾ ಆರೂವರೆ ಸಾವಿರ ರೂಪಾಯಿ, ನಿಮ್ಮ ಕೈಲಿ ಆಗಲ್ಲ ಅಂತೇಳಿ ನೀವು ಪ್ರೆಸ್ ಮೀಟ್ ಮಾಡ್ರಿ. ಶಾಸಕರೇ, ನೀವು ಮನಸ್ಸು ಮಾಡಿದ್ರ ಒಂದು ಮನೆಗೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ನೀವು ಕೊಡ್ಬೋದು. ಯಾಕಪ್ಪ ಅಂದ್ರೆ ನೀವು ಹೊಳೆದಂಡೆಯವ್ರು ಅರ್ಥ ಮಾಡ್ಕೊಳ್ಳಿ ಶಾಸಕರಂದ್ರ ಮತ್ತೆ ಇನ್ಯಾರು ಮಾಡ್ಕೋತಾರ್ರಿ? ನೀವು ಹೊಳೆದಂಡೆಗೆ ಇದ್ದವರು, ಪಡ್ನೂರು ಇತಿಹಾಸ ಪಡ್ನೂರದಾಗ ನೀವು ಇದ್ದವರು ಹೊಳೆದಂಡಿಗೆ. ಇವತ್ತು ಬ್ಯಾನರ್ ಕಟ್ಟಿಸ್ತೀರಿ ಸಿಗ್ನಲ್ ಮೇಲೆ ಅಂದ್ರೆ ನಿಮ್ಮ ನೀವು ನಿಮ್ಮ ಎಮ್ ಎಲ್ ಇದ್ದೀರಿ ನೀವು, ನಿಮ್ಮ ಸರ್ಕಾರದ ಅಂದ್ರೆ ನೀವು ಏನು ಹುಕುಂ ಶಾಹಿ ಮಾಡ್ತೀರ ಅಂದ್ರೆ ಅಂದ್ರೆ ಕಾನೂನು ನಿಮ್ಗೆ ಏನೂ ಸಂಬಂಧ ಇಲ್ಲ. ಅದಕ್ಕೆ ದಯವಿಟ್ಟು ಆ ಬಿ ಸಿ ಎಸ್ ಸಾಹೇಬರಿಗೆ ನಾನೊಂದು ಕೈ ಮುಗಿದು ವಿನಂತಿ ಅದ, ಮನುವಾದಿ ಬಿ ಸಿ ಎಸ್ ಸಾಹೇಬರಿಗೆ, ಆ ಪರ್ಮಿಷನ್ ತಂದ್ರೂ ಅಲ್ಲಿ ಬ್ಯಾನರ್ ಸಿಗ್ನಲ್ದಾಗ ನೀವು ಹ್ಯಾಂಗೆ ಕಟ್ಕೊಟ್ರಿ? ನಂದು ಒಂದು ಬಾಬಾ ಸಾಹೇಬ್ರ ಬ್ಯಾನರ್ ನೀವು ತೆಗಿಸ್ಲಿಕ್ಕೆ ಇದು ಹ್ಯಾಂಗೆ ಕಟ್ಟಿದ್ರಿ? ಅದು ಒಂದು ವೇಳೆ ನೀವು ನಾವು ಪರ್ಮಿಷನ್ ಅಂತೂ ನಾವು ಚೆಕ್ ಮಾಡ್ತೇ ಮಾಡ್ತೀನಿ. ಯಾಕಂದ್ರೆ ನಾನು ನಂದು ಪ್ರತಿಯೊಂದ್ರದ್ದು ಪರ್ಮಿಷನ್, ಹೈಯೆಸ್ಟ್ ಪರ್ಮಿಷನ್ ಯಾರು ಇದ್ದಪ್ಪ ಮುನ್ಸಿಪಾಲ್ಟಿದಾಗ ನಮ್ಮ ಆ ಕಾರ್ಯಕ್ರಮಕ್ಕೆ ಬಿ ಡಿ ಪಾಟೀಲ್ ಫೋಟೋ ಇದ್ರ ತೊಂದರೆ ಮಾಡ್ತಾರೆ ಅಂತ ಹೇಳಿ ನಾ ಬಿ ಡಿ ಪಾಟೀಲ್ ಅವ್ರ ಸಾಹೇಬ್ರು ಸುದ್ದ ಫೋಟೋ ಹಾಕಿಲ್ಲ, ರಾಜಕೀಯ ಫೋಟೋನೇ ಹಾಕಿಲ್ಲ. ಮೊನ್ನೆ ನಮ್ಮ ಕಾರ್ಯಕ್ರಮಕ್ಕೆ ರಮಾಬಾಯಿ ಸ್ಕೂಲ್ದಿಂದ ಅದನ್ನು ಬ್ಯಾನರ್ ಪರ್ಮಿಷನ್ ತೊಗೊಂಬ ಅಂದರು. ಪರ್ಮಿಷನ್ ತಗೊಂಡ ಏ ಸಿಗ್ನಲ್ ಬಲ್ ಕಟ್ಟಿಲ್ಲ, ಸಿಗ್ನಲ್ ಬಲ್ ಕಟ್ಟಿದ್ದಿಲ್ಲ ನಾವು B S N L office ಬಲ್ಲಿ ಒಂದು ಸ್ವಲ್ಪ ಫುಟ್ಪಾತ್ ಬಲ್ಲಿ ಕಟ್ಟಿದ್ದೆ. ಏ ಇಲ್ಲಿ ಇಲ್ಲಿ ಕಟ್ಟೋದಿಲ್ಲ, ಹಿಂದೆ ಕಟ್ಟತ್ತೆ ಮುಂದೆ ನಿಂದ್ರಿಸಿ ಅವ್ರ ಮನಸ್ಸಿಗೆ ಬಂದಂಗೆ ಕಟ್ಟಿದ್ರು. ಅಂದ್ರೆ ಕಾನೂನು ಅನ್ನೋದೇ ಈ ಮನುವಾದಿ ಬಿ ಸಿ ಎಸ್ ಸಾಹೇಬ್ರಿಗೆ ಕಾನೂನೇ ಗೊತ್ತಿಲ್ಲ.
ಇನ್ನೊಬ್ರು ಅದಾರ ಅವರು, ಯಾರು ಅವ್ರು? ನಿಲೂರ್ ಸಾಹೇಬ್ರತ್ತ. ಅವ್ರು ಭಾರಿ ಭಾರಿ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದ್ರು ನಿಲೂರ್ ಸಾಹೇಬ್ರು. ಅವರು ಈಗೇನು ಎಸ್ ಪಿ ಡ್ಯೂಟಿ ಮಾಡ್ತಾರ. ನಾ ಸಾಹೇಬ್ರಿಗೆ ನನ್ನೊಂದು ಕೈ ಮುಗಿದು ವಿನಂತಿ ಅದ, ನಿಲೂರ್ ಸಾಹೇಬ್ರ ನೀವು ಎಷ್ಟು ವರ್ಷ ಐತಿ ಇಲ್ಲಿ ಡ್ಯೂಟಿ ಮಾಡ್ತೀರಿ, ನಾನು ಎಸ್ ಪಿ ಸಾಹೇಬ್ರ ಬಲ್ಲಿ ಹೋತ ಹೋಗಿ ಎಲ್ಲ ತಕ್ಕೋತೀನಿ. ಏನು ಯಾಕಂದ್ರೆ ಕಾನೂನು ನಿಮಗದ, ಕಾನೂನು ನಮಗದ, ಕಾನೂನು ಎಲ್ಲರಿಗೂ ಒಂದೇ ಅದ. ನಿಲೂರ್ ಸಾಹೇಬರು ದಾದಾಗಿರಿ ಮಾಡಿದ್ರೆ ನಮ್ಮ ಬಲ್ಲಿ ಬಂದ ಅವತ್ತು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಾವು ಪೊಲೀಸ್ ಸ್ಟೇಷನ್ ಮುತ್ತಿ ಹಾಕ್ಲಕ್ರ. ಈ ಸಲ ಇದು ನೀವು ಹ್ಯಾಂಗೆ ಸಿಗ್ನಲ್ ಕಟ್ ಕೊಟ್ರಿ, ನಾ ಎಲ್ಲ ಕೃಪೆ ಇಟ್ಕೊಂಡಿನಿ. ಅದ್ರ ನನಗೆ ಪ್ರಶ್ನೆ ಉತ್ತರ ಕೊಡಬೇಕು. ಇಲ್ಲಿಕಪ್ಪ ಅಂದ್ರೆ ನಾ ನಾ ನಿಮ್ಮ ಪೊಲೀಸ್ ಸ್ಟೇಷನ್ ಮುಂದೆ ನಾ ಧರಣಿ ಸತ್ಯಾಗ್ರಹ ಕುಂದೇ ಕುಂದಿರ್ತೀನಿ, ಮುತ್ತಿಗೆ ಹಾಕಿ ಹಾಕ್ತೀನಿ ಅಂತ ಹೇಳಿ ಈ ಫೇಸ್ಬುಕ್ ಲೈವ್ ಮುಖಾಂತರ ಈ ಮನುವಾದಿ ಬಿ ಸಿ ಸಾಹೇಬ್ರಿಗೆ ನಾ ಹೇಳಕ್ಕೆ ಬಯಸ್ತೀನಿ. ಮುಂದಿಂದು ಮತ್ತೆ ನಾ ನಾಳೆ ಏನು ಮಾತಾಡ್ಬೇಕು ಅನ್ನೋದು ಮುಂದೆ ಮಾತಾಡ್ತೀನಿ. ಬಿ ಸಿ ಸಾಹೇಬ್ರ ನಾ ಲೈವ್ ಬಂದು ಮಾತಾಡ್ತೀನಿ. ಏ ನಾ ಯಾರಿಗೆ ಅಂಜಲ್ಲಪ್ಪ ಅಂತಂದ್ರೆ ನೀವು ಯಾಕೆ ಅನ್ಸ್ತೀರಿ ಸಾಹೇಬ್ರ? ಕಾನೂನಕ್ಕೆ ಅಂಜಲ್ಲ ಅಂದ್ರೆ ನೀವು ನಮಗೆ ನಮ್ಮ ನಮ್ಮಂಥವ್ರಿಗೆ ಯಾಕೆ ಅಂಜಲ್ಕೋತ್ರಿ? ಈ ಸದ್ದ ನಿಷ್ಠಾವಂತ ನನ್ನಂಥ ಲೀಡ್ರಿಗೆ ನೀವು ಎಷ್ಟು ಕಾಡ್ತೀರಿ, ಮತ್ತು ಗರೀಬ್ರಿಗೆ ಎಷ್ಟು ಕಾಡ್ತೀರಿ? ಹ್ಞೂ ಹಳ್ಳಿಯಿಂದ ಬಂದ ರೈತರಿಗೆ ಎಷ್ಟು ಕಾಡ್ತೀರಿ? ಈಗ ನೋಡ್ರಿ ಬಸವೇಶ್ವರ ಸರ್ಕಲ್ದಾಗ ರಾತ್ರಿ ಹೋಮ್ ಗಾರ್ಡ್ಸ್ ಎಷ್ಟು ಕಿರಿಕಿರಿ ಇರ್ತಾನ. ರಾತ್ರಿ ಮನೆ ಬಾರ ಬಾರದಾಗ ನಾ ನೋಡ್ದ, ಪಾಪ ಎಲ್ಲಿವರೆಗೆ ಗಾಡಿಗಳು ಬಂದಕ್ಕೆ ಹಿಡಿಯೋದು, ಅವ್ರಿಗೆ ಬೈಯೋದು. ಹ್ಞೂ ಹೋಮ್ ಗಾರ್ಡ್ರು ಏನು ರಾತ್ರಿ ಡ್ಯೂಟಿ ಮಾಡ್ತಾರ, ಅವ್ರದ್ದೆಲ್ಲ ಪೈಪ್ ಹಚ್ಚಿ ಅವ್ರು ಯಾರ್ಯಾರು ಡ್ಯೂಟಿ ಮಾಡ್ತಾರೆ ರಾತ್ರಿ ಅವ್ರಿಗೆಲ್ಲ ಪೈಪ್ ಹಚ್ಚಿ ಕಿಸಿದ್ರೆ ಚೆಕಿಂಗ್ ಆಗಬೇಕು. ಯಾರ್ಯಾರು ರಾತ್ರಿ ಡ್ಯೂಟಿ ಮಾಡ್ತಾರ ಅವ್ರು ಚೆಕ್ ಆಗಲೇಬೇಕು. ರಾತ್ರಿ ಡ್ಯೂಟಿ ಮಾಡೋರು ಇವತ್ತು ಪೊಲೀಸರು ಇರಲಿ, ಇವತ್ತು ಬಿ ಸಿ ಸಾಹೇಬ್ರು ಇರಲಿ, ಮನೋವಾದಿ ಬಿ ಸಿ ಸಾಹೇಬ್ರು ಇರಲಿ, ಮತ್ತು ಇವತ್ತು ಹೋಮ್ ಗಾರ್ಡ್ಸ್ ಇರಲಿ, ಯಾರು ರಾತ್ರಿ ಡ್ಯೂಟಿ ಮಾಡ್ತಾರ ಅವ್ರಿಗೆ ಕಂಪಲ್ಸರಿ ಚೆಕ್ ಆಗಲೇಬೇಕು. ನನಗೆ ಅವ್ರ ಮ್ಯಾಲ ಅಧಿಕಾರಿಗಳಿಗೆ ಕೈ ಮುಗಿದು ವಿನಂತಿ ಅದ, ನಾ ಎಸ್ ಪಿ ಸಾಹೇಬ್ರಿಗೆ ಲೆಟರ್ ಕೊಡ್ತೀನಿ. ಯಾಕಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಕಾನೂನಿಗೆ ಈ ಮನುವಾದಿ ಬಿ ಸಿ ಸಾಹೇಬರು ಏನು ಅದಾರ, ಇವರು ಗೌರವ ಕೊಡಂಗಿಲ್ಲಪ್ಪ ಅಂದ್ರೆ ಇವ್ರದ್ದು ಮುಂದಿಂದು ಏನು ಮಾಡ್ಬೇಕನ್ನೋದು ನಾವು <clears throat> ನಮ್ಮ ಸಂಘಟನೆ ವತಿಯಿಂದ ನಾವು ಇದಕ್ಕೆಲ್ಲ ಭದ್ರವಾಗಿ ಇದ್ದಿದ್ದೇವೆ ಅಂತ ಹೇಳಿ. ಯಾಕಪ್ಪ ಅಂದ್ರೆ ಮೊನ್ನೆ ನಾನೇ ಹೋದ್ರೆ ನನಗೆ ಕಿಮ್ಮತ್ತಿಲ್ಲಾರ್ದಂಗೆ ಮಾಡಿದ್ರು ಬಿ ಸಿ ಸಾಹೇಬರು. ಹೋಗಿದ್ನ ಪೊಲೀಸ್ ಸ್ಟೇಷನ್ಗೆ, ಸುಳ್ ಸುಳ್ಳು ಕಿಸೆ ಹೇಳ ಕಿಸೆ ಹೊರಗೆ ಹೋಗ್ಬಿಟ್ರು. ನಮ್ಮಂಥ ನಿ ನಿಷ್ಠಾವಂತ ಲೀಡರ್ಗೆ ನೀವು ಕಿಮ್ಮತ್ತು ಕೊಡಂಗಿಲ್ಲ, ಮತ್ತು ಹಳ್ಳಿ ಬಂದ ಕಾರ್ಯಕರ್ತರಿಗೆ ರೈತರಿಗೆ ಏನು ಕಿಮ್ಮತ್ತು ಕೊಡ್ತೀರಿ ನೀವು? ಅವತ್ತು ನಾನು ಮುನ್ನಿತ್ತು ಮುನ್ಸಿಪಾಲ್ಟಿದಿಂದ ಬೇ ಪರ್ಮಿಷನ್ ತೊಂಬ ಅನ್ನೋತನ ತರುತನ ನಾನು ಬ್ಯಾನರ್ ಕಟ್ಕೊಡ್ಲಿ ನೀವು. ಏ ಪರ್ಮಿಷನ್ ಬೇಕೇ ಅಂತ ಹೇಳಿ ನಾವು ಪರ್ಮಿಷನ್ ತಕ್ಕೊಂಡು ಬಂದ ಬಳಿಕ ಅವಾಗ ಕಟ್ಕೊಟ್ರಿ. ಇನ್ನಾಗ ನಾ ಫೋನ್ ಹಚ್ಚಿ ಕೇಳೋಣ, ನಾನು ಮುನ್ಸಿಪಾಲ್ಟಿ ಸಂಬಂಧ ಪಡ್ತಾರೆ ಏನಾಗ್ಯ ನನಗೆ ಸಂಬಂಧ ಪಡ್ತಿದ್ರೆ ಪಡ ಪಡಲ್ಲ ಅಂತ ಹೇಳಿದ್ರು. ಮತ್ತು ಸಾಹೇಬ್ರ ಬಿ ಸಿ ಸಾಹೇಬ್ರ, ಮನೋವಾದಿ ಬಿ ಸಿ ಸಾಹೇಬ್ರ, ಅವತ್ತೇನು ನೀವೇನದ ಅವತ್ತೊಂದಿನ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಡ್ಯೂಟಿ ಮಾಡತ್ತೀರಿ ಅವತ್ತು ರಾತ್ರಿ ಸಿ ಪಿ ಐ ಡ್ಯೂಟಿ ಬಿಟ್ಟು ದಯವಿಟ್ಟು ಸಿಗ್ನಲ್ ಮೇಲೆ ನಮ್ಮ ಹ್ಯಾಂಗೆ ಬಾಬಾ ಸಾಹೇಬ್ರು ತೆಗ್ಸಿರಿ, ಹಾಗೆಲ್ಲ ಸಿಗ್ನಲ್ ಮೇಲೆ ಬಿ ಸಿ ಸಾಹೇಬ್ರಿಗೆ ನಾನು ಕೈ ಮುಗಿದು ವಿನಂತಿ ಅದ. ಮನುವಾದಿ ಬಿ ಸಿ ಸಾಹೇಬ್ರ, ಸಿಗ್ನಲ್ ಮೇಲಿಂದ ಕಾನೂನು ಎಲ್ಲರಿಗೆ ನಿಮ್ಗೆ ಗೌರವ ಇತ್ತು ಅಂದ್ರೆ ತೆಗಸ್ರಿ, ಗೌರವ ಇರ್ಲಿಕ್ಕಪ್ಪ ಅಂದ್ರೆ ಇಡ್ರಿ. ಮುಂದಿನ ತೀರ್ಮಾನದಲ್ಲಿ ನಮ್ಮ ಸಂಘಟನೆ ವತಿಯಿಂದ ನಾವು ನಿಮ್ಮ ಮೂತಿ ಹಾಕ್ತೇವೆ, ಬಿಡುವುದಿಲ್ಲ ಅಂತೇಳಿ ನಾ ಸಿ ಪಿ ಎಸ್ ಪಿ ಸಾಹೇಬ್ರು ನಾನು ಕೈ ಮುಗಿದು ವಿನಂತಿ ಅದ. ಸಾಹೇಬ್ರ, ಇಲ್ಲಿ ನಮ್ಮ ಇಂಡಿ ಒಳಗೆ ಬಿ ಸಿ ಎಸ್ ಸಾಹೇಬ್ರು ಟೌನ್ ಸಿ ಪಿ ಐ ಅವರು, ಇವರು ಗರೀಬರಿಗೊಂದು ನ್ಯಾಯ ಮತ್ತು ಸಾಮಾನ್ಯ ಜನರಿಗೊಂದು ನ್ಯಾಯ ಮತ್ತು ಶಾಸಕರಿಗೊಂದು ನ್ಯಾಯ, ಹಿಂಗೆ ಇಲ್ಲಿ ನಮ್ಮ ಬಿ ಸಿ ಎಸ್ ಸಾಹೇಬ್ರು ಮಾಡ್ತಾರೆ ಸಾಹೇಬ್ರ. ಅದು ನೀವು ಫಾಲೋ ಅಪ್ ಮಾಡ್ಬೇಕ್ರಿ. ಎಸ್ ಪಿ ಸಾಹೇಬ್ರ ಕೈ ಮುಗಿದು ವಿನಂತಿ ಅದ. ನಾನು ನಿಂಬಲ್ಲಿ ಬರ್ತೀನಿ ರೀ, ಲೆಟರ್ ಕೊಡ್ತೀನಿ. ಯಾರ್ಯಾರು ಎಷ್ಟೆಷ್ಟು ಡ್ಯೂಟಿ ಮಾಡ್ತಾರೆ ಎಷ್ಟೋ ಅದನ್ನು ಲೆಟರ್ ಕೊಡ್ತೀನಿ ಸಾಹೇಬ್ರ. ಮತ್ತು ದಯಮಾಡಿ ರಾತ್ರಿ ಯಾರು ಡ್ಯೂಟಿ ಮಾಡ್ತಾರೆ ಅವರಿಗೆ ಕಂಪಲ್ಸರಿ ಡ್ರಿಂಕ್ ಅಂದ್ ಏನದ ಅದು ಚೆಕಿಂಗ್ ಆಗ್ಬೇಕಂತ ಅವ್ರ ಮೇಲಾದಕ್ಕೆ ನನ್ನ ಕೈ ಮುಗಿದು ನನ್ನೊಂದು ವಿನಂತಿ ಅದ. ಜೈ ಭೀಮ್, ಜೈ ಭಾರತ್, ನಮಸ್ತೆ, ಸಲಾಮ್ ಅಲೈಕುಮ್.